ಪರಪ್ಪನ ಅಗ್ರಹಾರದಲ್ಲಿ ರಾಜನಂತೆ ಮೆರಿತಾ ಇದ್ದ ದರ್ಶನ್ಗೆ ಈಗ ಬಳ್ಳಾರಿ ಜೈಲಿನಲ್ಲಿ ಸಾಕಷ್ಟು ಸಂಕಷ್ಟಗಳು ಎದುರಾಗ್ತಾ ಇದೆ. ಅದರಲ್ಲೂ ನೆಲದ ಮೇಲೆ ಮಲಗೋದಕ್ಕಾಗದೆ ಬೆನ್ನು ನೋವಿನಿಂದ ಸಾಕಷ್ಟು ಸಂಕಷ್ಟ ಎದುರಿಸ್ತಾ ಇದ್ದಾರೆ. ರಾಜನಂತಿದ್ದ ದರ್ಶನ್, ರಾಜನಂತೆ ದರ್ಬಾರನ್ನ ಮಾಡ್ತಾ ಇದ್ದ ದರ್ಶನ್ ಬಳ್ಳಾರಿಯಲ್ಲಿ ಸಂಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ. ಜೈಲಿನಲ್ಲಿ ಮಲಗೋದಕ್ಕಾಗದೆ ಬೆನ್ನು ನೋವು ಏನಾದರೂ ಶುರುವಾಗಿದೆಯಾ ಅನ್ನೋ ಅನುಮಾನ ಕೂಡ ಈಗ ಕಾಡ್ತಾ ಇರುವಂತದ್ದು. ಯಾಕಂದ್ರೆ ಬಳ್ಳಾರಿ ಸೆಂಟ್ರಲ್ ಜೈಲಿನಲ್ಲಿ ದಾಸನಿಗೆ ಬೆನ್ನು ನೋವಿನ ಬಾಧೆ ಕಾಡ್ತಾ ಇದೆ. ಮೊದಲಿನಿಂದಲೂ ಕೂಡ ಈ ಒಂದು ಬೆನ್ನು ನೋವು ಇತ್ತು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇದೇ ಕಾರಣಕ್ಕಾಗಿ ಸರ್ಜಿಕಲ್ ಚೇರ್ ನೀಡಬೇಕು ಅಂತ ನಟ ದರ್ಶನ್ ಅವರು ಮನವಿ ಮಾಡಿಕೊಂಡಿದ್ದಾರೆ. ಒಂದು ಸರ್ಜಿಕಲ್ ಚೇರ್ ಬೇಕು, ಟಾಯ್ಲೆಟ್ನಲ್ಲಿ ಯೂಸ್ ಮಾಡೋದಕ್ಕೆ ಅಂತ ಸರ್ಜಿಕಲ್ ಚೇರ್ ಅನ್ನ ಪೂರೈಕೆ ಮಾಡಬೇಕು ಅಂತ ದರ್ಶನ್ ಮನವಿ ಮಾಡಿಕೊಂಡಿದ್ದಾರೆ. ಕಾಟೇರ ಜೈಲಿನಲ್ಲಿ ಇದೀಗ ಸಾಕಷ್ಟು ಸಂಕಷ್ಟಗಳನ್ನ ಎದುರಿಸ್ತಾ ಇದ್ದಾರೆ. ಜೈಲಿನಲ್ಲಿ ವಿಮ್ಸ್ ವೈದ್ಯರಿಂದ ಇದೀಗ ದರ್ಶನ್ ಅವರ ಆರೋಗ್ಯ ತಪಾಸಣೆ ಮಾಡೋದಕ್ಕೆ ಅಂತ ನಿರ್ಧಾರ ಮಾಡಲಾಗಿದೆ. ಏನ್ ಸಮಸ್ಯೆ ಇದೆ, ಬೆನ್ನು ನೋವಿನಿಂದ ಏನೆಲ್ಲ ಸಂಕಷ್ಟ ಎದುರಾಗ್ತಾ ಇದೆ, ಆರೋಗ್ಯದಲ್ಲಿ ಏನಾದರೂ ಮತ್ತೆ ಸಮಸ್ಯೆ ಎದುರಾಗತ್ತಾ, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ವೈದ್ಯರು ದರ್ಶನ್ ಅವರ ತಪಾಸಣೆಯನ್ನ ಇವತ್ತು ಮಾಡಲಿದ್ದಾರೆ. ಆರೋಗ್ಯ ತಪಾಸಣೆ ನಡೆಸಿ ಇದಕ್ಕೆ ಸಂಬಂಧಪಟ್ಟಂತೆ ಡಿಐಜಿಗೆ ಒಂದು ರಿಪೋರ್ಟ್ ರವಾನೆ ಕೂಡ ಮಾಡಲಾಗತ್ತೆ. ಏನಾಗಿದೆ ಬೆನ್ನು ನೋವಿಗೆ, ಅದೇ ರೀತಿಯಾಗಿ ಸಮಸ್ಯೆ ಏನು, ಏನಾದರೂ ಕ್ರಿಟಿಕಲ್ ಆಗಿರುವಂತಹ ಸಿಚುವೇಶನ್ ಇದೆಯಾ, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಡಿಐಜಿ ಅವರಿಗೆ ಒಂದು ರಿಪೋರ್ಟ್ ಕೂಡ ರವಾನೆ ಮಾಡಲಾಗತ್ತೆ. ವರದಿಯನ್ನ ನೋಡಿಕೊಂಡು ಸರ್ಜಿಕಲ್ ಚೇರು ಬೇಕೋ ಬೇಡವೋ ಅಂತ ಡಿಐಜಿ ಅವರು ಅದನ್ನು ನಿರ್ಧಾರ ಮಾಡ್ತಾರೆ. ಯಾಕಂದ್ರೆ ಜೈಲಿನಲ್ಲಿ ಬೇರೆ ವಸ್ತುಗಳು ಬೇಕು ಅಂತ ದರ್ಶನ್ ಊಟ ಆಗಿರಬಹುದು, ಬೆಡ್ಡು, ತಲೆದಿಂಬು, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಕೋರ್ಟ್ನಲ್ಲಿ ಒಂದು ಅರ್ಜಿ ಕೂಡ ಹಾಕಿದ್ರು, ಇಲ್ಲ ನನಗೆ ಈ ವಸ್ತುಗಳು ಬೇಕು, ಮನೆ ಊಟ ಬೇಕು ಅಂತ. ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ನ್ಯಾಯಾಲಯ ಜೈಲಾಧಿಕಾರಿಗಳ ಮೇಲೆ ಬಿಟ್ಟಿತ್ತು. ಈಗ ಸರ್ಜಿಕಲ್ ಚೇರ್ ಬೇಕೋ ಬೇಡವೋ ಇದನ್ನು ಕೂಡ ಡಿಐಜಿ ಅವರು ನಿರ್ಧಾರ ಮಾಡಲಿದ್ದಾರೆ. ಬೆನ್ನು ನೋವಿದೆ ಅನ್ನುವಂತಹ ಒಂದು ಮಾತುಗಳು ಕೂಡ ಕೇಳಿಬರ್ತಾ ಇದೆ. ಈ ಟಾಯ್ಲೆಟ್ನಲ್ಲಿ ಯೂಸ್ ಮಾಡೋದಕ್ಕೆ ಅಂತ ಬಳಸ್ತಾರೆ ಈ ಸರ್ಜಿಕಲ್ ಚೇರ್ ಅನ್ನ. ಆ ಸರ್ಜಿಕಲ್ ಚೇರ್ ಬೇಕು ಅಂತ ದರ್ಶನ್ ಅವರು ಕೇಳಿದಾರಂತೆ. ಬೆನ್ನು ನೋವಿದೆ, ಸಾಕಷ್ಟು ಸಂಕಷ್ಟ ಅನುಭವಿಸ್ತಾ ಇದ್ದೀನಿ, ಹೀಗಾಗಿ ನನಗೆ ಸರ್ಜಿಕಲ್ ಚೇರ್ ಅನ್ನ ಕೊಡಬೇಕು ಅಂತ ದರ್ಶನ್ ಅವರು ಮನವಿ ಮಾಡಿಕೊಂಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ವಿಮ್ಸ್ ವೈದ್ಯರು ಇವತ್ತು ಬಳ್ಳಾರಿ ಸೆಂಟ್ರಲ್ ಜೈಲ್ಗೆ ಬರ್ತಾ ಇದ್ದಾರೆ. ಬಳ್ಳಾರಿ ಸೆಂಟ್ರಲ್ ಜೈಲ್ಗೆ ಬರುವಂತಹ ಒಂದು ವೈದ್ಯರು ಇದಕ್ಕೆ ಸಂಬಂಧಪಟ್ಟಂತೆ ತಪಾಸಣೆ ಮಾಡ್ತಾರೆ. ಏನು ಆರೋಗ್ಯ ಸಮಸ್ಯೆ ಇದೆ, ಬೆನ್ನಿನ ಏನು ಸಮಸ್ಯೆ ಇದೆ, ಇದೆಲ್ಲವನ್ನೂ ಕೂಡ ಅವರು ಅವಲೋಕನ ಮಾಡಿ ಒಂದು ವರದಿಯನ್ನ ಡಿಐಜಿ ಅವರಿಗೆ ಕೊಡ್ತಾರೆ. ಡಿಐಜಿ ಅವರು ಚೇರ್ ಕೊಡಬೇಕಾ ಅಥವಾ ಕೊಡಬಾರ್ದಾ ಅದನ್ನು ನಿರ್ಧಾರ ಮಾಡ್ತಾರೆ.